ಒಂದು ಒಂದು ಬಾರಿ ಸುದೀಪ್ ನನಗೆ ಭಾಳ ಫ್ರೆಂಡ್ ಆಗ ಬರ್ತಾಯಿದ್ರು, ರೆಗ್ಯುಲರ್ ನನ್ನ ಮನೆಗೆ ಬರ್ತಾಯಿದ್ರು. ನಾನು ಹೋಮ್ ಮಿನಿಸ್ಟರ್ ಆಗ, ಹೋಮ್ ಮಿನಿಸ್ಟರ್ ಇರಲಿಲ್ಲ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ ನಾನು. ಬರ್ತಾಯಿದ್ರು ಅವರು, ರಾಜುಗೌಡ ಇಬ್ಬರು ಫ್ರೆಂಡ್ಸು ನನ್ನ ಹತ್ರ ಬರ್ತಾಯಿದ್ರು. ನಾನು ಭಾಳಷ್ಟು ಬಾರಿ ಅವ್ರಿಗೆ ರಾಜಕೀಯಕ್ಕೆ ಬನ್ನಿ ಈ ಥರದ್ದೆಲ್ಲ ನಡೀತಾಯಿತ್ತು. ನಮ್ಮ ಮನೆಗೆ ರೆಗ್ಯುಲರಾಗಿ ಬರ್ತಾಯಿದ್ರು. ಅವ್ರದ್ದು ಪ್ರಾಬ್ಲಮ್ಸ್ ಏನಾನ ಇದ್ದಾಗ ನಮ್ಮ ಏರಿಯಾದಲ್ಲಿ ಅವ್ರದ್ದು ಅಂಗಡಿ ಇದು ಕೂಡ ಇದೆ, ಬರೋರು. ಅವ್ರು ಬಂದಾಗ ಅವ್ರದ್ದು ಒಂದು ಕೆಂಪೇಗೌಡ ಸಿನಿಮಾ ಮಾಡಿದ್ರು. ಅದಕ್ಕೆ ನನಗೆ ಇದರಲ್ಲಿ ಹೋಮ್ ಮಿನಿಸ್ಟ್ರ್ ಪಾತ್ರ ಮಾಡೋಕ್ಕೆ ಹೇಳಿದ್ರು. ನಾನು ಹೇಳಿದೆ, ನೋಡಪ್ಪ, ಸಿನಿಮಾನ ಸಿನಿಮಾದವರೇ ಮಾಡಬೇಕು, ರಾಜಕಾರಣಿ ಅವ್ರ ಕೆಲಸ ಮಾಡಬೇಕು. ರಾಜಕಾರಣಿ ಸಿನಿಮಾದಲ್ಲೂ ಹೀರೋ ಆಗೋದು, ಇಲ್ಲೂ ಆಗೋದು, ಅದು ಆಗಲ್ಲ. ಯಾವುದಾದ್ರೂ ಒಂದು ಆಯ್ಕೆ ನಂದು, ನನ್ನ ಆಯ್ಕೆ ರಾಜಕಾರಣ ಅಂತ ಹೇಳಿದೆ. ಕೊನೆಗೆ ಆಗಲಿಲ್ಲ. ಒಂದು ಒಂದು ಹತ್ತು ದಿನ ಆದಮೇಲೆ ಮತ್ತೆ ಮತ್ತೆ ಮಾಡಿದಾಗ ಕೊನೆಗೆ ಆಯಿತು, ಒಪ್ಕೊಂಬಿಟ್ಟೆ ನಾನು. ನಾನು ಒಪ್ಕೊಂಡೆ, ಆಯಿತು ನಿಮಗೋಸ್ಕರ ಬರ್ತೀನಿ, ನನಗೆ ಸಿನಿಮಾ ಮಾಡೋ ಇಂಟ್ರೆಸ್ಟ್ ಇಲ್ಲ, ಆದರೆ ನೀವು ನನ್ನ ಫ್ರೆಂಡು, ಅದಕ್ಕೋಸ್ಕರ ನಾನು ಬರ್ತೀನಿ ಅಂತ ಹೇಳಿ ಒಪ್ಕೊಂಡೆ. ವಿಧಾನಸೌಧದ ಮುಂಭಾಗ ಸ್ಟೆಪ್ಸ್ ಇದೆಯಲ್ಲ, ಅಲ್ಲಿ ಶೂಟಿಂಗು. ನಾನು ಹೋಮ್ ಮಿನಿಸ್ಟ್ರು, ಅಲ್ಲಿಂದ ನಡ್ಕೊಂಬರ್ಬೇಕು ನಾನು. ಇದು ಈ ಥರ ಡ್ರೆಸ್ ಹಾಕ್ಕೊಂಡು, ಕೋಟ್ ಹಾಕ್ಕೊಂಡು ಎಲ್ಲ ನೀವು ಬರಬೇಕು, ಅಲ್ಲಿಂದ ಶೂಟ್ ಶುರು ಮಾಡೋಣ ಅಂತ ಹೇಳಿದ್ರು. ಓಕೆ ಅಂತ ಆಯಿತು. ಅದಾದಮೇಲೆ ನಾನು ಬಂದು ಮನೇಲಿ ನಾನು ಮಲ್ಕೊಂಡು ಬೆಳಗ್ಗೆ ತಾನೇ ಯೋಚನೆ ಮಾಡೋಣ ಅಂತ ಮಲಗಿ ಮಲಗಿದೆ. ಬೆಳಗ್ಗೆ ನಾನು ರಾತ್ರಿ ಮತ್ತೆ ಸುದೀಪು ರಾಜೇಗೌಡ ಫೋನ್ ಮಾಡೋದು, ಅಣ್ಣ ಈ ಥರ ಡ್ರೆಸ್ ಹಾಕ್ಕೊಂಬರ್ಬೇಕು, ಈಗಿರಬೇಕು, ಕಾಲರ್ ಹೀಗಿರಬೇಕು, ಕಲ್ಲರ್ ಎಲ್ಲ ಎಲ್ಲ ಹೇಳಿದ್ರು, ಎಲ್ಲ ಹೇಳಿದ್ರು. ಸರಿ ಅಂತ. ಅದಾಗಿದ್ದು ಸ್ವಲ್ಪ ಹೊತ್ತಿಗೆ ಎಂಟು ಗಂಟೆಗೆ ನನಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ರು. ಅವ್ರ ಭಾಷೆ ನನಗೆ ಭಾಳ, ನನ್ನ ಶಿಷ್ಯ ಅಲ್ಲ ಯಡಿಯೂರಪ್ಪನವ್ರಿಗೆ. ಯಾಕೆಂದರೆ, ಏಯ್ ನಿನ್ನ ಹೋಮ್ ಮಿನಿಸ್ಟರ್ ಮಾಡಿ ಲೆಟ್ರ್ ಕಳಿಸ್ಬಿಟ್ಟಿದ್ದೀನಿ ಗವರ್ನರ್ಗೆ. ಅವ್ರಿಗೆ ಗೊತ್ತಿಲ್ಲ ನನಗೆ ಇದು ಮಾಡೋದು, ಅವ್ರಿಗೇನು ಗೊತ್ತಿಲ್ಲ ಪಾಪ ಅಂತ. ಹಾಂ ಸರ್, ಅಲ್ಲ ಸರ್ ಹೋಗ್ಬಿಡ್ತಾ ಲೆಟ್ರು ಅಂತ. ಏ ಹೋಗಿ ಲೆಟ್ರ್ ಹಾಗೆ ವಾಪಸ್ ಬಂದೈತೆ ಅಂತ, ಆರ್ಡ್ರ್ ಆಗೈತೆ, ತಗೋ ಕಾಪಿ ಕಳಿಸ್ತೀರಿ, ನಮ್ಮ ಪಿ ಎ ಕಳಿಸ್ತಾರೆ ಅಂತ ಹೇಳಿದ್ರು. ಆವಾಗ ನಾನು ಮತ್ತೆ ಸುದೀಪ್ ಫೋನ್ ಮಾಡಿದೆ, ನೋಡಪ್ಪ ಅಲ್ಲಿ ಕ್ಯಾರೆಕ್ಟ್ರ್ ಮಾಡೋಕೆ ಹೋದೆ, ಇಲ್ಲಿ ರಿಯಲ್ ಆಗಿ ಬಂದೈತೆ, ಹಾಂ ನಾನು ಮಾಡೋಂಗಿಲ್ಲ, ಯಾಕಂದರೆ ನಾನು ಹೋಮ್ ಮಿನಿಸ್ಟ್ರಾಗಿ ಒಂದು ಇದಾದಮೇಲೆ ಮಾಡೋಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಆ ದೃಷ್ಟಿಯಿಂದ ದಯವಿಟ್ಟು ಸಾರಿ, ಕ್ಷಮಿಸಿ ಅಂತ ಹೇಳಿದೆ ಅವಾಗ ಜ್ಞಾಪಕ. ಅದಕ್ಕೆ thank you.